ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ MasthMagaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು AmarPrasad. Pakistan ದ ಉಗ್ರರ ನಂತರ ಈಗ ದೇಶದೊಳಗಿನ ಮಾವೋವಾದಿ ಉಗ್ರರ ವಿರುದ್ಧವೂ ಭದ್ರತಾ ಪಡೆಗಳು ದೊಡ್ಡ ಕಾರ್ಯಾಚರಣೆಯನ್ನ ಆರಂಭಿಸಿವೆ. Chhattisgarh ದಲ್ಲಿ ಭರ್ತಿ 27 ನಕ್ಸಲರನ್ನ ಹೊಡೆದುರುಳಿಸಲಾಗಿದೆ. ಇದರಲ್ಲಿ ನಕ್ಸಲರ top leader CPI Maoist general secretary Basavaraju ಕೂಡ ಸೇರಿದ್ದಾನೆ. ಈತನನ್ನ ಕೇಶವರಾಜ ಅಲಿಯಾಸ ಬಸವರಾಜು ಅಂತ ಕರೆಯಲಾಗ್ತಾ ಇತ್ತು. ನಾರಾಯಣಪುರ ಜಿಲ್ಲೆಯ ಅಬುಜ್ಮಾದ್ ಅರಣ್ಯ ಪ್ರದೇಶದಲ್ಲಿ ಈತ ಅಡಗಿರೋ ಕುರಿತು ಮಾಹಿತಿ ಇತ್ತು. ಅದರ ಬೆನ್ನಲ್ಲೇ ಬಿಜಾಪುರ, ದಂತೇವಾಡ ಜಿಲ್ಲೆಗಳಿಂದ ಹೆಚ್ಚಿನ ಡಿಸ್ಟ್ರಿಕ್ಟ್ ರಿಸರ್ವ್ ಗಾರ್ಡ್ ಕರ್ಕೊಂಡು ಬಂದು ಕಾರ್ಯಾಚರಣೆ ಶುರು ಮಾಡಲಾಗ್ತಿತ್ತು. ಅದರಲ್ಲಿ ಈ ಬಸವರಾಜ್ ಸೇರಿ ಆತನ ಇಡೀ ತಂಡವನ್ನೇ ಈಗ ಮುಗಿಸಲಾಗಿದೆ. ಈತ ಎಷ್ಟು ಅಪಾಯಕಾರಿ ವ್ಯಕ್ತಿ ಅಂದರೆ, ಈತನ ಬಗ್ಗೆ ಮಾಹಿತಿ ಕೊಟ್ಟವರಿಗೆ ಸರ್ಕಾರ 1 ಕೋಟಿ ರೂಪಾಯಿ ಬಹುಮಾನವನ್ನ ಘೋಷಣೆ ಮಾಡಿತ್ತು. ಸಂಘಟನೆಯ ಮಾಜಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಗಣಪತಿಯ ಆರೋಗ್ಯ ಸರಿಯಿಲ್ಲದ ಕಾರಣ ಈ ಬಸವರಾಜು ಈತನ ಸ್ಥಾನ ತುಂಬಿದ್ದ. ಅಷ್ಟೊತ್ತಿಗಾಗಲೇ ಈ ಬಸವರಾಜು ನಕ್ಸಲರ ಗುಂಪಿನಲ್ಲಿ ಎರಡನೇ ಶಕ್ತಿಶಾಲಿ ವ್ಯಕ್ತಿ ಅಂತ ಕರೆಸ್ಕೊಂಡಿದ್ದ. ಮಾವೋವಾದಿಗಳ top military wing Central Military Commission CMCಯ commander in chief ಆಗಿ ಕೆಲಸ ಮಾಡ್ತಿದ್ದ. ಸುಮಾರು 15 ವರ್ಷಗಳ ಕಾಲ ಭಾರತೀಯ ಭದ್ರತಾ ಪಡೆಗಳ ಮೇಲೆ ನಡೆಸಿದ ದಾಳಿಯಲ್ಲಿ ಈತನೇ ಮಾಸ್ಟರ್ ಮೈಂಡ್ ಆಗಿದ್ದ. ಖುದ್ದು ಈತನೇ ಪ್ಲಾನ್ ಮಾಡಿ ಮೇಲ್ವಿಚಾರಣೆ ನಡೆಸ್ತಾ ಇದ್ದ. ಮಾವೋವಾದಿಗಳಲ್ಲಿ polit bureau, standing committee, central committee ಎಲ್ಲದರಲ್ಲೂ ಈತ ಕೆಲಸ ಮಾಡಿದ್ದ. ಮಾವೋವಾದಿಗಳ ಅವಾಮೆ ಜಂಗ್ ಅನ್ನೋ ಮ್ಯಾಗಝಿನ್ನ ಎಡಿಟರ್ ಕೂಡ ಆಗಿದ್ದ. ಜುಲೈ 10, 1955ರಲ್ಲಿ ಆಂಧ್ರದ ಶ್ರೀಕಾಕುಲಂನಲ್ಲಿ ಹುಟ್ಟಿದ ಈತ ಆ ಕಾಲದಲ್ಲೇ ವಾರಂಗಲ್ ಎಂಜಿನಿಯರಿಂಗ್ ಕಾಲೇಜಲ್ಲಿ BTech ಪದವಿಯನ್ನು ಪಡೆದಿದ್ದ. ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶ ಪರವಾಗಿ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ನಲ್ಲಿ ವಾಲಿಬಾಲ್ ಕ್ರೀಡಾಪಟು ಕೂಡ ಆಗಿದ್ದ. ಆದರೆ ವಿದ್ಯಾರ್ಥಿಯಾಗಿದ್ದಾಗಲೇ ಪಾಲಿಟಿಕ್ಸ್ಗೆ ಬಂದ ಈತ ಎಡಪಂಥೀಯ ಉಗ್ರವಾದಿಗಳನ್ನ ಸೇರ್ಕೊಂಡ. ಒಮ್ಮೆ 1980ರಲ್ಲೂ ಕಾಲೇಜ್ ಕ್ಯಾಂಪಸ್ನಲ್ಲಿ ಜಗಳ ಆಡಿಕೊಂಡು ಅರೆಸ್ಟ್ ಕೂಡ ಆಗಿದ್ದ ಹಿನ್ನೆಲೆ ಈತನಿಗಿದೆ. ಇದಾದ ಬಳಿಕ ಪೀಪಲ್ಸ್ ವಾರ್ ಗ್ರೂಪ್ಗೆ ಪ್ರವೇಶ ಮಾಡಿ ಮುಂದಿನ 35 ವರ್ಷಗಳ ಕಾಲ ಉಗ್ರವಾದದಲ್ಲಿ ಆಕ್ಟಿವ್ ಆಗಿದ್ದ. ಆಗಾಗ ಆಂಧ್ರ ಪ್ರದೇಶ ಮತ್ತು ಒಡಿಶಾ ಗಡಿ ಭಾಗದಲ್ಲಿರೋ ಮಾದ್ ಅನ್ನೋ ಪ್ರದೇಶದಲ್ಲಿ ಈತನ ಓಡಾಟ ಪತ್ತೆಯಾಗ್ತಾ ಇತ್ತು. 70 ವರ್ಷ ಆಗಿದ್ರೂ ಕೂಡ ಈತ ಸೇನೆ ಮೇಲೆ ದಾಳಿ ಮಾಡೋದನ್ನು ನಿಲ್ಲಿಸಿರಲಿಲ್ಲ. ಆಕ್ಟಿವ್ ಆಗೇ ನಕ್ಸಲಿಸಂನಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ. ದೇಶದ ಭದ್ರತೆಗೆ ದೊಡ್ಡ ತಲೆನೋವಾಗಿದ್ದ Naxal ಅಜ್ಜ. ಹೀಗಾಗಿ ಈತನ ತಲೆ ಮೇಲೆ 1 ಕೋಟಿ ರೂಪಾಯಿ ಬಹುಮಾನವನ್ನು ಘೋಷಿಸಲಾಗಿತ್ತು. ಸಾಮಾನ್ಯವಾಗಿ 10 ಲಕ್ಷ, 20 ಲಕ್ಷ ಘೋಷಿಸ್ತಾರೆ. ಈತನ ತಲೆ ಮೇಲೆ 1 ಕೋಟಿ ಘೋಷಿಸಲಾಗಿತ್ತು. ನಕ್ಸಲರ ಪಾಲಿನ ಅತಿದೊಡ್ಡ ಲೀಡರ್ ಆಗಿದ್ದ ಈತನನ್ನ ಕೊನೆಗೂ ಈಗ ಹೊಡೆದುರುಳಿಸಲಾಗಿದೆ. ಇದಕ್ಕೆ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಗೃಹ ಮಂತ್ರಿ ಅಮಿತ್ ಶಾ ಎಲ್ಲರೂ ಭದ್ರತಾ ಪಡೆಗಳಿಗೆ ಧನ್ಯವಾದ ಹೇಳಿದ್ದಾರೆ. ಇದು ಕಳೆದ 3 ದಶಕದಲ್ಲಿ ನಮ್ಮ ಭದ್ರತಾ ಪಡೆಗಳು ನಡೆಸಿರೋ ಅತಿದೊಡ್ಡ Naxal ನಿಗ್ರಹ ಕಾರ್ಯಾಚರಣೆ. ಅಮಿತ್ ಶಾ 2026ರ ಮಾರ್ಚ್ನ ಒಳಗಡೆ ದೇಶದಲ್ಲಿ ನಕ್ಸಲಿಸಂ ಅನ್ನ ಸಂಪೂರ್ಣವಾಗಿ ಫಿನಿಶ್ ಮಾಡ್ತೀವಿ ಅಂತ ಅಮಿತ್ ಶಾ ಶಪಥ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಈ ಕಾರ್ಯಾಚರಣೆ ಜೋರಾಗಿ ನಡೀತಾ ಇದೆ. ಕಳೆದ ಒಂದು ವರ್ಷದಿಂದ ಅಂತೂ ತುಂಬಾ ಜೋರಾಗಿ ನಡೀತಾ ಇದೆ. ನೋಡಬೇಕು ಇದು ಹೇಗೆ ಇನ್ನು ಎಂಡ್ ಆಗುತ್ತೆ ಅಂತ. Pakistan ಈಗ ಭಾರತದ ವಿರುದ್ಧ ಗಂಭೀರ ಆರೋಪ ಮಾಡಿದೆ. ಬಲೂಚಿಸ್ತಾನದಲ್ಲಿ ಸೇನಾ ಸ್ಕೂಲ್ಗೆ ಹೋಗ್ತಾ ಇದ್ದ ಬಸ್ ಮೇಲೆ ಆತ್ಮಾಹುತಿ ದಾಳಿ ನಡೆದು 4 ವಿದ್ಯಾರ್ಥಿಗಳು ಪ್ರಾಣ ಕಳ್ಕೊಂಡಿದ್ರು. ಸುತ್ತು ಜಗತ್ತಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ವಿ. ಈಗ ಇದಕ್ಕೆ ಭಾರತವೇ ಕಾರಣ ಅಂತ Pakistan ಆರೋಪಿಸಿದೆ. ಪ್ಲಾನ್ ಮಾಡಿ ಭಾರತ ಈ ಕೆಲಸ ಮಾಡಿದೆ. ಭಾರತದ ಪ್ರಾಕ್ಸಿ ಗುಂಪುಗಳು Pakistan ವನ್ನ ಅಸ್ಥಿರ ಮಾಡ್ತಿವೆ. ಮುಗ್ಧ ಮಕ್ಕಳನ್ನ, ನಾಗರಿಕರನ್ನ ಭಾರತ ಟಾರ್ಗೆಟ್ ಮಾಡಿದೆ ಅಂತ ಪಾಕ್ ಆರೋಪ ಮಾಡಿದೆ. ಇದರ ಬೆನ್ನಲ್ಲೇ ಭಾರತ Pakistan ಕ್ಕೆ ಕಪಾಲ ಮೋಕ್ಷ ಮಾಡಿದೆ. ಈ ದಾಳಿಯನ್ನ ತೀವ್ರ ಶಬ್ದಗಳಲ್ಲಿ ಭಾರತ ಖಂಡಿಸಿದ್ದು ಮಾತ್ರ ಅಲ್ಲ, ಪಾಕ್ ಮಾಡ್ತಿರೋ ಆರೋಪವನ್ನ ಕೂಡ ರಿಜೆಕ್ಟ್ ಮಾಡ್ತೀವಿ ಅಂತ ಭಾರತ ಹೇಳಿದೆ. ಈ ಇನ್ಸಿಡೆಂಟ್ನಿಂದ ಆಗಿರೋ ಸಾವು ನೋವಿಗೆ ನಮ್ಮ ಸಂತಾಪ ಇದೆ. ಆದರೆ ಪಾಕ್ ಯಾವುದೇ ಆಧಾರ ಇಲ್ಲದೆ ಭಾರತದ ಮೇಲೆ ಆರೋಪ ಮಾಡ್ತಾ ಇದೆ. ಉಗ್ರರ ಕೇಂದ್ರ ಸ್ಥಾನ ಅನ್ನೋದ್ರಿಂದ ತಪ್ಪಿಸ್ಕೊಳ್ಳೋಕೆ, ದೇಶದೊಳಗಿನ ಸಮಸ್ಯೆಯನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡೋಕೆ ಪಾಕ್ ಪ್ರಯತ್ನ ಪಡ್ತಾ ಇದೆ. Pakistan ತನ್ನ ಆಂತರಿಕ ಸಮಸ್ಯೆಗೆ ಭಾರತವನ್ನ ಬ್ಲೇಮ್ ಮಾಡೋದನ್ನ ನಿಲ್ಲಿಸಬೇಕು ಅಂತ ಭಾರತ ತಿರುಗೇಟು ಕೊಟ್ಟಿದೆ. ದೇಶದ್ರೋಹಿ Jyoti ಮಲ್ಹೋತ್ರಾ ತಾನು ಪಾಕ್ ಪರವಾಗಿ ಗೂಢಚಾರಿಕೆ ಮಾಡಿದ್ದನ್ನ ಒಪ್ಪಿಕೊಂಡಿದ್ದಾಳೆ ಅಂತ ತನಿಖಾ ಮೂಲಗಳು ಮಾಹಿತಿ ಹಂಚಿಕೊಂಡಿವೆ. ಅಲ್ಲದೆ ISI agents ಮತ್ತು Jyoti ನಡುವಿನ ಹಲವು ಕೋಡೆಡ್ ಮೆಸೇಜ್ಗಳನ್ನು ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. Jyoti ಮಲ್ಹೋತ್ರಾಳ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮತ್ತು ಟ್ರಾವೆಲ್ ಡೀಟೇಲ್ಸ್ನ ಅಧಿಕಾರಿಗಳು ಚೆಕ್ ಮಾಡ್ತಿದ್ದಾರೆ. ಅಲ್ಲದೆ ISI ಭಾರತದಲ್ಲಿ ತನ್ನ ಭವಿಷ್ಯದ ಸ್ಪೈ ಕಾರ್ಯಾಚರಣೆಗೆ Jyoti ಯನ್ನ ಅಸೆಟ್ ಆಗಿ ಬಳಸಿರಬಹುದು ಅಂತ ಅಧಿಕಾರಿಗಳು ಶಂಕೆ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಕಳೆದ 3 ದಿನಗಳಿಂದ ಸುರಿದ ಧಾರಾಕಾರ ಮಳೆಗೆ ಬೆಂಗಳೂರಲ್ಲಿ ಅವಾಂತರ ಸೃಷ್ಟಿಯಾಗಿತ್ತು. 3 ಪ್ರಾಣ ಕಳ್ಕೊಂಡಿದ್ರು. ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ ನೀಡಿದ್ದಾರೆ. ಬೆಂಗಳೂರಿನ ಹಲವು ಕಡೆಗಳಲ್ಲಿ ಬಸ್ನಲ್ಲಿ ಸಂಚಾರ ಮಾಡಿದ್ದಾರೆ. HBR layout, Vaddarapalya layout, Geddalahalli, Sai ಲೇಔಟ್ಗೆ round ಹಾಕಿದ್ದಾರೆ. ತಕ್ಷಣ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಜನರ ಸಮಸ್ಯೆಗಳನ್ನು ಕೇಳಿ ಆದಷ್ಟು ಬೇಗನೆ ಬಗೆಹರಿಸ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ನಡುವೆ ಮುಂದಿನ ಮಳೆಗಾಲದೊಳಗೆ ಈ ಸಮಸ್ಯೆ ಬಗೆಹರಿದೆ ಹೋದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ KR Puram ಕ್ಷೇತ್ರದ BJP ಶಾಸಕ ಭೈರತಿ ಬಸವರಾಜ್ ಹೇಳಿದ್ದಾರೆ. ಯಾವ ಕಾರಣಕ್ಕೂ ಒಂದು ವರ್ಷದಲ್ಲಿ ಸಮಸ್ಯೆ ಬಗೆಹರಿಯಲ್ಲ, ಇವರು ರಾಜೀನಾಮೆನೂ ಕೊಡಲ್ಲ, ಇದಕ್ಕೆಲ್ಲ ಬೆಲೆ ಇಲ್ಲ, ಸುಮ್ಮನೆ ಮಾತಾಡ್ತಾರೆ ಅಷ್ಟೇ. ಸಾಯಿ ಲೇಔಟ್ಗೆ ಭೇಟಿ ನೀಡಿದ ವೇಳೆ ಮಾಧ್ಯಮದ ಮುಂದೆ ಈ ರೀತಿ ಹೇಳಿದ್ದಾರೆ. ಹಂಗೊಂದು ವೇಳೆ ರಾಜೀನಾಮೆ ಕೊಟ್ಟುಬಿಟ್ರೆ, ಯಾಕಂದ್ರೆ ಒಂದು ವರ್ಷದಲ್ಲಿ ಸಮಸ್ಯೆ ಬಗೆಹರಿಯಲ್ಲ, ಸೊ ಇವರು ಮಾತಿಗೆ ತಕ್ಕಂತೆ ನಡ್ಕೊಂಡು ರಾಜೀನಾಮೆ ಕೊಟ್ಟು ಬಿಟ್ರೆ ಇವರಂಥ ಸತ್ಯ ಹರಿಶ್ಚಂದ್ರ ಭೂಮಿ ಮೇಲೆ ಯಾರೂ ಇಲ್ಲ ಅಂಥೇಳಿ ಇವ್ರಿಗೊಂದು ಬಿರುದು ಕೊಟ್ಬಿಡ್ಬೋದು, ಸತ್ಯರತ್ನ ಅಂಥೇಳಿ. ಇನ್ನು ರಾಜ್ಯದಲ್ಲಿ ಮುಂದಿನ 5 ದಿನಗಳ ಕಾಲ ಭಾರೀ ಮಳೆಯಾಗತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಕರಾವಳಿ ಹಾಗೂ ಮಲೆನಾಡು ಭಾಗದಲ್ಲಿ ಧಾರಾಕಾರ ಮಳೆಯಾಗೋ ಸಾಧ್ಯತೆ ಇದ್ದು ಆ ಭಾಗದ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಉಳಿದಂತೆ ಕಲ್ಯಾಣ Karnataka, ಕಿತ್ತೂರು Karnataka ಹಾಗೂ ಬೆಂಗಳೂರು ಸೇರಿದ ಹಾಗೆ ಸುತ್ತಮುತ್ತಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಕೊಡಲಾಗಿದೆ. ಹಿರಿಯ IPS ಅಧಿಕಾರಿ MA ಸಲೀಂರನ್ನ Karnataka ಪೊಲೀಸ್ ಮಹಾನಿರ್ದೇಶಕರನ್ನಾಗಿ ನೇಮಕ ಮಾಡಲಾಗಿದೆ. ಹಾಲಿ Karnataka ಪೊಲೀಸ್ ಮಹಾನಿರ್ದೇಶಕರಾಗಿರೋ ಡಾಕ್ಟರ್ ಅಲೋಕ್ ಮೋಹನ್ ಮೇ 21ನೇ ತಾರೀಕು ರಿಟೈರ್ ಆಗಿದ್ದಾರೆ. ಅವರ ಸ್ಥಾನಕ್ಕೆ ಸಲೀಂ ಅವರನ್ನ ರಾಜ್ಯ ಸರ್ಕಾರ ನೇಮಕ ಮಾಡಿದೆ. ಇನ್ನು ವಿಪಕ್ಷ ನಾಯಕ Rahul Gandhi ಹಾಗೂ Sonia Gandhi ವಿರುದ್ಧದ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಇವರಿಬ್ಬರು ಅಕ್ರಮವಾಗಿ 142 ಕೋಟಿ ರೂಪಾಯಿಯನ್ನ ಮನಿ ಲಾಂಡ್ರಿಂಗ್ ಮಾಡಿದ್ದಾರೆ ಅಂತ ಜಾರಿ ನಿರ್ದೇಶನಾಲಯ ದಿಲ್ಲಿ ಕೋರ್ಟ್ಗೆ ತಿಳಿಸಿದೆ. ED ಹೇಳಿದೆ. ಅಲ್ಲದೆ ಅಕ್ರಮವಾಗಿ AJL associated journals limited ಅದರ ಆಸ್ತಿಯನ್ನು ಪಡ್ಕೊಂಡಿದ್ದು ಮಾತ್ರ ಅಲ್ಲದೆ ಅದನ್ನು ಅವರ ಬಳಿನೇ ಇಟ್ಕೊಂಡಿದ್ರು. 2023ರ ನವೆಂಬರ್ನಲ್ಲಿ ಈ ಕೇಸ್ ಸಂಬಂಧ ED 751.9 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ವಶಕ್ಕೆ ಪಡೆಯುವ ತನಕ ಆಸ್ತಿಯ ಬೆನಿಫಿಟ್ ಅನ್ನು ಇವರು ಪಡೆದಿದ್ದಾರೆ. ಹೀಗಾಗಿ ಈ National Herald Case ಸಂಬಂಧ Sonia Gandhi, Rahul Gandhi, ಸ್ಯಾಮ್ ಪಿತ್ರಡ, ಸುಮನ್ ದುಬೆ ಮತ್ತಿತರರು ಅಕ್ರಮ ಹಣ ವರ್ಗಾವಣೆಯಲ್ಲಿ ತೊಡಗಿದ್ದಾರೆ ಅನ್ನೋದಕ್ಕೆ ತುಂಬಾ ಸ್ಟ್ರಾಂಗ್ ಸಾಕ್ಷ್ಯ ಸಿಕ್ಕಿದೆ ಅಂತ ED ಕೋರ್ಟ್ಗೆ ಹೇಳಿದೆ. ED ಪರ ವಕೀಲ additional solicitor general SV Raju ದಿಲ್ಲಿಯ ರೋಸ್ ಅವೆನ್ಯೂ ಕೋರ್ಟ್ನಲ್ಲಿ ಈ ವಾದ ಮಂಡಿಸಿದ್ದಾರೆ. ಇದೇ ವೇಳೆ ಚಾರ್ಜ್ ಶೀಟ್ ಕಾಪಿಯನ್ನ ದೂರುದಾರ ಸುಬ್ರಹ್ಮಣ್ಯನ್ ಸ್ವಾಮಿಗೆ ನೀಡಿ ಅಂತ EDಗೆ ಕೋರ್ಟ್ ಆದೇಶಿಸಿದೆ. ಅಂದಹಾಗೆ 2021ರಿಂದ ಈ ಕೇಸ್ ಸಂಬಂಧ ತನಿಖೆ ಶುರು ಮಾಡಿದ್ದ ED ಇತ್ತೀಚೆಗೆ ಏಪ್ರಿಲ್ 15ನೇ ತಾರೀಕು ಸಾಕ್ಷ್ಯ ಸಮೇತ ಚಾರ್ಜ್ ಶೀಟ್ ಅನ್ನ ಸಬ್ಮಿಟ್ ಮಾಡಿತ್ತು. ಅದರಲ್ಲಿ Sonia Gandhi, Rahul Gandhi ಜೊತೆಗೆ ಸ್ಯಾಮ್ ಪಿತ್ರಡ ಮತ್ತು ಸುಮನ್ ದುಬೆ ಅವರನ್ನ ಹೆಸರಿಸಲಾಗಿತ್ತು. ಅಂದಹಾಗೆ ಈ ಕೇಸ್ನ ಹಿನ್ನೆಲೆ ಏನು, ಏನು ಆರೋಪ ಎಲ್ಲದರ ಬಗ್ಗೆ ನಾವು ಈ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. FullNews ಎಂಡ್ನಲ್ಲಿ ಸ್ಕ್ರೀನ್ ಮೇಲೆ ಟ್ಯಾಪ್ ಮಾಡೋ ಮೂಲಕ, ಲಿಂಕ್ ಮೇಲೆ ಟ್ಯಾಪ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಚೆಕ್ ಮಾಡಬಹುದು. ಮತ್ತೊಂದು ಕಡೆ ಗೃಹ ಮಂತ್ರಿ ಪರಮೇಶ್ವರ್ಗೆ ಜಾರಿ ನಿರ್ದೇಶನಾಲಯ ED shock ಕೊಟ್ಟಿದೆ. ತುಮಕೂರಿನಲ್ಲಿರೋ ಪರಮೇಶ್ವರ್ ಮಾಲೀಕತ್ವದ ಸಿದ್ಧಾರ್ಥ ಮೆಡಿಕಲ್ ಎಂಜಿನಿಯರಿಂಗ್ ಕಾಲೇಜು ಹಾಗೂ ನೆಲಮಂಗಲದ ಬಳಿ ಇರೋ ಕಾಲೇಜಿನ ಮೇಲೆ ರೇಡ್ ಮಾಡಿದೆ. ಒಟ್ಟು 9 ಕಾರ್ಗಳಲ್ಲಿ ಬಂದ ED ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಏನೋ ಇತ್ತೀಚೆಗಷ್ಟೇ ಬೆಂಗಳೂರಿನ ಚಂದಾಪುರದಲ್ಲಿ SBI ಬ್ಯಾಂಕ್ಗೆ ಹೋಗಿದ್ದ ಗ್ರಾಹಕರೊಬ್ಬರೊಂದಿಗೆ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ತಗಾದೆ ತೆಗೆದಿದ್ರು. kannada ಮಾತನಾಡಿ ಅಂತ ಹೇಳಿದಕ್ಕೆ ನಾನು ಯಾವತ್ತೂ kannada ಮಾತಾಡಲ್ಲ, ನಂಗೆ kannada ಬರಲ್ಲ, ಹಿಂದಿಲಿ ಮಾತನಾಡ್ತೀನಿ ಅಂತ ಹೇಳಿದ್ರು. ಇದಕ್ಕೆ ಈ ಸೈಡ್ ಇದ್ದ ವ್ಯಕ್ತಿ ಇದು Karnataka, ಕನ್ನಡದಲ್ಲೇ ಮಾತಾಡಬೇಕು ಅಂತ ಒತ್ತಾಯ ಮಾಡಿದಾಗ ಇದು India ನೂ ಹೌದು, ಇದು India, ಇದು ಭಾರತ ಅಂತ ಕೂಡ ಆಕೆ ಹೇಳಿದ್ದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿತ್ತು, ಎಲ್ಲ ಕಡೆ ವೈರಲ್ ಆಗಿತ್ತು. ಮ್ಯಾನೇಜರ್ ವಿರುದ್ಧ ಭಾರಿ ಟೀಕೆ ವ್ಯಕ್ತ ಆಗಿತ್ತು.
ಇದರ ಬೆನ್ನಲ್ಲೇ SBI ರಾತ್ರೋರಾತ್ರಿ ಆ ಮ್ಯಾನೇಜರನ್ನ ವರ್ಗಾವಣೆ ಮಾಡಿದೆ. ಅವರನ್ನ ಹೊರ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಮ್ಯಾನೇಜರ್ ನಡೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇಂಥ ಘಟನೆಗಳು ಮತ್ತೆ ಮತ್ತೆ ಆಗಬಾರದು. ಎಲ್ಲ ಬ್ಯಾಂಕ್ ಉದ್ಯೋಗಿಗಳು ಗ್ರಾಹಕರೊಂದಿಗೆ ಸ್ಥಳೀಯ ಭಾಷೆಯಲ್ಲಿ ಮಾತನಾಡೋಕೆ ಪ್ರಯತ್ನ ಪಡಬೇಕು. SBIನ ತ್ವರಿತ ಕ್ರಮವನ್ನು ನಾವು ಪ್ರಶಂಸಿಸ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಅತ್ತ ದರ್ಪ ತೋರಿದ್ದ ಮ್ಯಾನೇಜರ್ ಕೂಡ ಕನ್ನಡದಲ್ಲೇ ಕ್ಷಮೆಯಾಚನೆ ಮಾಡಿದ್ದಾರೆ. ನಿಜ, SBIನಲ್ಲಿ 2,20,000 ಉದ್ಯೋಗಿಗಳಿದ್ದಾರೆ. Karnataka ದವರು ಸೇರಿದಂತೆ ಎಲ್ಲಾ ಕಡೆಯವರು ಇದ್ದಾರೆ. Karnataka ದಲ್ಲಿ ಸೆಲೆಕ್ಟ್ ಆಗಿರೋರು ಕೂಡ ನಾರ್ತ್ ಈಸ್ಟಲ್ಲಿ, ಉತ್ತರ ಭಾರತದಲ್ಲಿ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೂ ಆ ಸ್ಥಳೀಯ ಭಾಷೆ ಬರದೇ ಇರಬಹುದು. ಇಲ್ಲಿಗೆ ಬಂದವ್ರಿಗೂ ಕೂಡ ಕೆಲವೊಂದಷ್ಟು ಹುದ್ದೆಗಳಲ್ಲಿರೋರಿಗೆ, ಬೇರೆ ಕಡೆಯಿಂದ ಬಂದವರಿಗೆ ಸ್ಥಳೀಯ ಭಾಷೆ kannada ಬರದೇ ಇರಬಹುದು. ಆದರೆ ಬಿಹೇವಿಯರ್, ವರ್ತನೆ, ಮ್ಯಾನೇಜರ್ ಹೇಗೆ ವರ್ತಿಸಬೇಕು, ಅದೇ ಹಿಂದಿಯಲ್ಲಿ ಅವ್ರಿಗೆ ಬರೋ ಭಾಷೆಯಲ್ಲೇ ನಯ ವಿನಯವಾಗಿ, ನಾನು ಇತ್ತೀಚೆಗಷ್ಟೇ ಬಂದಿದ್ದೀನಿ, ಕಲಿತೀನಿ, ಆದಷ್ಟು ಬೇಗ ಕಲಿತೀನಿ, ಸದ್ಯಕ್ಕೆ ನನಗೆ ಅರ್ಥ ಆಗ್ತಿಲ್ಲ, ನೋಡಿ ಇವ್ರಿಗೆ kannada ಬರುತ್ತೆ, ಇವ್ರ ಹತ್ರ ಮಾತಾಡಿ ನಾವು ಕಮ್ಯುನಿಕೇಟ್ ಮಾಡೋಣ ಅಂತ ಹೇಳ್ಬೋದಾಗಿತ್ತಲ್ಲ. ಮ್ಯಾನೇಜರ್ ಅಂದ್ರೆ ಮ್ಯಾನೇಜ್ ಮಾಡಬೇಕಾಗಿತ್ತಲ್ಲ ಸಿಚುವೇಶನ್ನ. ಅದು ಬಿಟ್ಟು ದುರಹಂಕಾರದ ವರ್ತನೆಯನ್ನ ಈ ಮಹಿಳಾ ಬ್ಯಾಂಕ್ ಮ್ಯಾನೇಜರ್ ತೋರಿಸಿದ್ದಾರೆ. ಈಗ ಅದಕ್ಕೆ ತಕ್ಕಂತೆ ಟೀಕೆಯನ್ನ ಕೂಡ ಎದುರಿಸಿ ಕನ್ನಡದಲ್ಲೇ ಸಾರಿ ಕೇಳೋ ರೀತಿಯಾಗಿದೆ. ನಾನು ಮಾತಾಡಲ್ಲ, ಯಾವ ಕಾರಣಕ್ಕೂ ಕನ್ನಡದಲ್ಲಿ ಮಾತಾಡಲ್ಲ ಅಂತೆಲ್ಲ ಅಹಂಕಾರ ತೋರಿಸಿದ್ರು. ಈಗ ಕನ್ನಡದಲ್ಲೇ ಸಾರಿ ಕೇಳಬೇಕಾಗಿ ಬಂದಿದೆ. ಈಗ ಇನ್ನು Karnataka ಆಂಧ್ರ ಪ್ರದೇಶಕ್ಕೆ ದೊಡ್ಡ ಉಡುಗೊರೆ ಕೊಟ್ಟಿದೆ. ಏನು, 4 ಆನೆಗಳನ್ನ ಕೊಟ್ಟಿದೆ. ವಿಶೇಷ ತರಬೇತಿ ಪಡೆದಿರುವ ಆನೆಗಳು, ಕುಮ್ಕಿ ಆನೆಗಳಂತೆವು. ಸಿಎಂ ಸಿದ್ದರಾಮಯ್ಯ ಹಸ್ತಾಂತರ ಮಾಡಿದ್ದಾರೆ. ವಿಧಾನಸೌಧದ ಮುಂಭಾಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜೂನಿಯರ್ ಅಭಿಮನ್ಯು ರಂಜನ್, ಕೃಷ್ಣ ಮತ್ತು ದೇವ ಅನ್ನೋ ಆನೆಗಳನ್ನು ಆಂಧ್ರ DCM Pavan ಕಲ್ಯಾಣ್ಗೆ ಹಸ್ತಾಂತರ ಮಾಡಿದ್ದಾರೆ. ಆನೆ ಮತ್ತು ಮನುಷ್ಯರ ನಡುವಿನ ಸಂಘರ್ಷ ತಪ್ಪಿಸೋಕೆ, ಇವುಗಳನ್ನು ಅಲ್ಲಿ ಬಳಸಿಕೊಳ್ಳೋಕೆ ಈ ಆನೆಗಳನ್ನು ಆಂಧ್ರಕ್ಕೆ ಕೊಡಲಾಗಿದೆ. ಏನೋ BJP ಶಾಸಕ ಮುನಿರತ್ನ ವಿರುದ್ಧ ಮತ್ತೊಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. 40 ವರ್ಷದ ಮಹಿಳೆಯೊಬ್ಬರು ಮುನಿರತ್ನ ಹಾಗೂ ಅವರ ಮೂವರು ಸಹಚರರ ವಿರುದ್ಧ RMC yard ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದಾರೆ. 2023ರಲ್ಲೇ ಅತ್ಯಾಚಾರ ಮಾಡಲಾಗಿತ್ತು. ಆದರೆ ಮುನಿರತ್ನಗೆ ಹೆದರಿ ಇಷ್ಟು ದಿನ ದೂರು ಕೊಟ್ಟಿರಲಿಲ್ಲ ಅಂತ ಮಹಿಳೆ ಪೊಲೀಸರ ಬಳಿ ಹೇಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. IPLನಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಸೇರಿಸೋದಾಗಿ ಹೇಳಿ ಯುವಕನೊಬ್ಬನಿಗೆ ಸೈಬರ್ ವಂಚಕರು 24 ಲಕ್ಷ ರೂಪಾಯಿ ವಂಚಿಸಿರೋ ಘಟನೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ನಡೆದಿದೆ. ವಂಚನೆಗೊಳಗಾದ ಯುವಕನನ್ನ ಚಿಕ್ಕೋಡಿಯ ಚಿಂಚಣಿ ಗ್ರಾಮದ ರಾಕೇಶ್ ಯಡೂರು ಅಂತ ಗುರುತಿಸಲಾಗಿದೆ. ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಆಡ್ತಾ ಇದ್ದ ರಾಕೇಶ್ ಅನ್ನ ವಂಚಕರು ಇನ್ಸ್ಟಾಗ್ರಾಮ್ ಮೂಲಕ ಸಂಪರ್ಕಿಸಿ ಈ ಕೃತ್ಯ ಎಸಗಿದ್ದಾರೆ. ಏನೋ ವಕ್ಫ್ ವಿರುದ್ಧ ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನಲ್ಲಿ ಹಿಂಸಾತ್ಮಕ ಪ್ರತಿಭಟನೆ ಆಗಿದ್ದು ನಿಮಗೆಲ್ಲ ಗೊತ್ತು. ಇದ್ರ ಬಗ್ಗೆ ಸ್ಫೋಟಕ ಡೆವಲಪ್ಮೆಂಟ್ ಆಗ್ತಾ ಇದೆ. ಧುಲಿಯಾನಲ್ಲಿ ನಡೆದ ಹಿಂಸಾಚಾರಕ್ಕೆ ಅಲ್ಲಿನ ಸ್ಥಳೀಯ ಕೌನ್ಸಿಲರ್ ಕಾರಣ. ಆತನೇ ಹಿಂಸಾಚಾರಕ್ಕೆ ಗೈಡ್ ಮಾಡಿದ್ರು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂಸಾಚಾರ ನಡೆಸಲಾಯಿತು ಅಂತ ಹೈಕೋರ್ಟ್ ರಚಿಸಿದ ತನಿಖಾ ಸಮಿತಿ ಹೇಳಿದೆ. ಅಲ್ಲದೆ ಈ ಬಗ್ಗೆ ಜನ ರಕ್ಷಣೆ ಕೇಳಿದಾಗ ಮಮತಾ ಬ್ಯಾನರ್ಜಿಯ ಪೊಲೀಸರು ರೆಸ್ಪಾಂಡ್ ಮಾಡಲಿಲ್ಲ, ಸೈಲೆಂಟ್ ಆಗಿದ್ರು, ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ, ಅಬ್ಸೆಂಟ್ ಆಗಿದ್ರು ಅಂತ ಈ ರಿಪೋರ್ಟ್ ಹೇಳಿದೆ. ಹಿಂಸಾಚಾರ ವೇಳೆ ದುಲಿಯಾನ್ನಲ್ಲಿರೋ ಬಟ್ಟೆ ಮಳಿಗೆಯನ್ನ ಕೂಡ ಲೂಟಿ ಮಾಡಲಾಯಿತು ಅಂತ ಸಮಿತಿ ಆ ರಿಪೋರ್ಟ್ನಲ್ಲಿ ಉಲ್ಲೇಖಿಸಿದೆ. ಇನ್ನು ಕೋಲ್ಕತ್ತಾದಲ್ಲಿ ರಾತ್ರಿ ವೇಳೆ ಸುಮಾರು 10 ಡ್ರೋನ್ ರೀತಿಯ ಆಬ್ಜೆಕ್ಟ್ಸ್ ಆಕಾಶದಲ್ಲಿ ಕಾಣಿಸಿಕೊಂಡಿದ್ದು ಅಂತ ವರದಿಯಾಗಿದೆ. ಕೋಲ್ಕತ್ತಾದ ಹೆಸ್ಟಿಂಗ್ನಲ್ಲಿರೋ ಪೊಲೀಸ್ ಸ್ಟೇಷನ್ ಹತ್ರ ಈ ಆಬ್ಜೆಕ್ಟ್ಸ್ ಕಾಣಿಸ್ಕೊಳ್ತು. ಜೊತೆಗೆ ಹೂಗ್ಲಿ ಬ್ರಿಡ್ಜ್ ಬಳಿ ಆರ್ಮಿಯ ಈಸ್ಟರ್ನ್ ಕಮಾಂಡ್ ಹೆಡ್ ಕ್ವಾರ್ಟರ್ ಇರೋ ವಿಲಿಯಂ ಫೋರ್ಟ್ ಹತ್ರ ಇವು ಕಾಣಿಸ್ಕೊಂಡಿದ್ವು ಅಂತ ಪೊಲೀಸರು ಹೇಳಿದ್ದಾರೆ. ಈ ಬಗ್ಗೆ ಬಂಗಾಳ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಘಟನೆ ಬಗ್ಗೆ ರಿಪೋರ್ಟ್ ಕೇಳಿದೆ ಪಶ್ಚಿಮ ಬಂಗಾಳ ಸರ್ಕಾರದಿಂದ. ಏನೋ ಮಾರ್ಚ್ 18ನೇ ತಾರೀಕು ಜಸ್ಟಿಸ್ ಯಶವಂತ್ ವರ್ಮಾ ಮನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಣ ಪತ್ತೆಯಾಗಿತ್ತು. ಈ ಘಟನೆ ಸಂಬಂಧ ವರ್ಮಾ ಮೇಲೆ ತಕ್ಷಣ ಎಫ್ಐಆರ್ ದಾಖಲಿಸುವಂತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ವಕೀಲ ಮ್ಯಾಥ್ಯೂಸ್ ನೆಡುಂಪಾರ ಮತ್ತು ಇತರ ಮೂವರು ಸೇರಿ ಅರ್ಜಿ ಹಾಕಿದ್ರು. ಆದರೆ ಈ ಅರ್ಜಿ ವಿಚಾರಣೆ ನಡೆಸೋಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿದೆ. ಈಗ ಆಲ್ರೆಡಿ ಕೋರ್ಟ್ ರಚಿಸಿದ್ದ ಆಂತರಿಕ ತನಿಖಾ ಸಮಿತಿಯ ವರದಿಯನ್ನ ರಾಷ್ಟ್ರಪತಿ ಮತ್ತು ಪ್ರಧಾನಿಗೆ ಕಳಿಸಲಾಗಿದೆ. ಈಗ ಸಪರೇಟ್ ಆಗಿ ಎಫ್ಐಆರ್ ಹಾಕುವ ಅಗತ್ಯ ಇಲ್ಲ ಅಂತ ಜಸ್ಟಿಸ್ ಅಭಯ್ ಎಸ್ ಓಕಾ ಮತ್ತು ಉಜ್ಜಲ್ ಭುಯಾನ್ ಅವರಿದ್ದ ನ್ಯಾಯಪೀಠ ಹೇಳಿದೆ. ಇಸ್ರೇಲ್ ಹಮಾಸ್ ನಡುವಿನ ಸಂಘರ್ಷದಿಂದ ಯುದ್ಧ ಭೂಮಿಯಾಗಿ ಮಾರ್ಪಟ್ಟಿರೋ ಗಾಜಾ ಕುರಿತು ಆತಂಕಕಾರಿ ವಿಚಾರ ಹೊರಬಿದ್ದಿದೆ. ಗಾಜಾದಲ್ಲಿ ಮಾನವೀಯ ಬಿಕ್ಕಟ್ಟು ಭೀಕರ ಹಂತಕ್ಕೆ ತಲುಪಿದೆ. ತಕ್ಷಣಕ್ಕೆ ಗಾಜಾದಲ್ಲಿ ಮಾನವೀಯ ನೆರವನ್ನ ವಿತರಣೆ ಮಾಡದೆ ಹೋದರೆ ಮುಂದಿನ 48 ಗಂಟೆಗಳ ಒಳಗೆ ಗಾಜಾದಲ್ಲಿ ಸುಮಾರು 14,000 ಮಕ್ಕಳು ಮೃತಪಡ್ತಾರೆ ಅಂತ ವಿಶ್ವಸಂಸ್ಥೆಯ ಹ್ಯುಮ್ಯಾನಿಟೇರಿಯನ್ ಚೀಫ್ ಟಾಮ್ ಫ್ಲೆಚರ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದಹಾಗೆ ಹಮಾಸ್ ಮೇಲೆ ಒತ್ತಡ ಹೇರುವ ಪ್ರಯತ್ನದಲ್ಲಿ ಇಸ್ರೇಲ್ ಗಾಜಾಗೆ ಮಾನವೀಯ ನೆರವನ್ನು ಬರದಂತೆ ಸುಮಾರು 11 ವಾರಗಳಿಂದ ತಡೆ ಹಿಡಿದಿತ್ತು. ಈ ನಿರ್ಬಂಧಗಳನ್ನು ಸ್ವಲ್ಪ ಸಡಿಲ ಮಾಡಿದ್ದಾರೆ ಅಷ್ಟೇ. ಅಲ್ಲದೆ ಗಾಜಾಗೆ ಮಾನವೀಯ ನೆರವನ್ನು ಹೊತ್ತ 93 ಟ್ರಕ್ಸ್ ಎಂಟರ್ ಆಗಿವೆ ಅಂತಲೂ ಇಸ್ರೇಲ್ ಅಧಿಕಾರಿಗಳು ಹೇಳಿದ್ದಾರೆ. ಇವುಗಳಲ್ಲಿ ಬೇಬಿ ಫುಡ್ಸ್, ಕೆಲ ಆಹಾರ, ಮೆಡಿಸಿನ್ ಸೇರಿ ಅಗತ್ಯದ ಸಾಮಗ್ರಿ ಇವೆ. ಆದರೆ ಇಲ್ಲಿವರೆಗೆ ಗಾಜಾದಲ್ಲಿ ಯಾವುದೇ ನೆರವನ್ನು ವಿತರಣೆ ಮಾಡಿಲ್ಲ ಅಂತ ವಿಶ್ವಸಂಸ್ಥೆ ಹೇಳಿದೆ. ಈ ನೆರವನ್ನು ಕೂಡಲೇ ವಿತರಣೆ ಮಾಡದೆ ಹೋದರೆ ದೊಡ್ಡ ಪ್ರಮಾಣದಲ್ಲಿ ಮಕ್ಕಳ ಪ್ರಾಣಕ್ಕೆ ಅಪಾಯ ಇದೆ ಅಂತ ಎಚ್ಚರಿಸಿದ್ದಾರೆ. ಇನ್ನು ಭಾರತದ ಷೇರುಪೇಟೆಯಲ್ಲಿ ಸಿಕ್ಕಾಪಟ್ಟೆ ವಾಲೆಟಲ್ಲಿ ಇತ್ತು ಇವತ್ತು. ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗಿ ಕಡೆಗೂ ಕೂಡ ದಿನದ ವಹಿವಾಟಿನ ಅಂತ್ಯಕ್ಕೆ 410 ಪಾಯಿಂಟ್ಸ್ ಗ್ರೀನ್ನಲ್ಲೇ Sensex ಎಂಡ್ ಆಯಿತು 81,596ರಲ್ಲಿ. Nifty 129 ಪಾಯಿಂಟ್ಸ್ ಗ್ರೀನ್ನಲ್ಲಿ 24,813ಕ್ಕೆ ಬಂದು ನಿಲ್ತು. ಬಹುತೇಕ ಎಲ್ಲ ಸೆಕ್ಟರ್ಗಳಲ್ಲಿ ಬೈಯಿಂಗ್ ನಡೆದಿದೆ, ಷೇರುಪೇಟೆ ಎದ್ದಿದೆ. ಅತ್ತ ಹೆವಿವೇಟ್ ಕಂಪನೀಸ್ ಆಗಿರೋ HDFC bank, ICICI bank ಮತ್ತು ಭಾರತಿ ಏರ್ಟೆಲ್ನಿಂದ ಷೇರುಪೇಟೆಗೆ ಬಲ ಸಿಕ್ತು. ಇನ್ನೊಂದು ಕಡೆ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ ಮೂಡೀಸ್ ಭಾರತದ ಬಗ್ಗೆ ಪಾಸಿಟಿವ್ ಹೇಳಿಕೆ ಕೊಟ್ಟಿದೆ. ಅಮೆರಿಕದ ಟ್ಯಾರಿಫ್ ಮತ್ತು ಜಾಗತಿಕ ವ್ಯಾಪಾರ ಸಮಸ್ಯೆಗಳನ್ನು ಇತರೆ ಅಭಿವೃದ್ಧಿ ಹೊಂದ್ತಾ ಇರೋ ದೇಶಗಳಿಗಿಂತ ಭಾರತ ಚೆನ್ನಾಗಿ ಹ್ಯಾಂಡಲ್ ಮಾಡೋ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಭಾರತದ ಆರ್ಥಿಕತೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಭಾರತದ ಒಳಗಡೆ ಒಳ್ಳೆ ಪ್ರಗತಿ ಇದೆ, ಡೊಮೆಸ್ಟಿಕ್ ಗ್ರೋತ್ ಸ್ಟ್ರಾಂಗ್ ಇದೆ. ಬೇರೆ ರಾಷ್ಟ್ರಗಳಂತೆ ರಫ್ತು ಮಾಡೋ ಕಡೆ ಭಾರತ ಜಾಸ್ತಿ ಡಿಪೆಂಡ್ ಆಗಿಲ್ಲ. ಹಾಗಾಗಿ ಟ್ಯಾರಿಫ್ ಸಮಸ್ಯೆಯಿಂದ ಭಾರತದ ಮೇಲೆ ಹೆಚ್ಚು ಪರಿಣಾಮ ಆಗಲ್ಲ ಅಂತ ಹೇಳಿದೆ. ಮೂಡೀಸ್ನ ಈ ಹೇಳಿಕೆ ಭಾರತದ ಷೇರುಪೇಟೆ ಮೇಲೂ ಕೂಡ ಪಾಸಿಟಿವ್ ಪರಿಣಾಮವನ್ನು ಬೀರಿದೆ. ಇನ್ನು Dollar ಮುಂದೆ ರೂಪಾಯಿ ಮೌಲ್ಯ 1 Paise ಕುಸಿದು 85 ರೂಪಾಯಿ 59 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 2,251 ರೂಪಾಯಿ ಹೆಚ್ಚಾಗಿ 95,309 ರೂಪಾಯಿ ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 2,059 ರೂಪಾಯಿ ಹೆಚ್ಚಾಗಿ 87,300 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆಯಲ್ಲಿ 2,378 ರೂಪಾಯಿ ಹೆಚ್ಚಾಗಿ 97,332 ರೂಪಾಯಿ ಆಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ FullNews. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.